ಕ್ಯಾಪ್ಟನ್ಸಿ ಟಾಸ್ಕ್ಗೆ ಈ ರೀತಿನೂ ಆಯ್ಕೆ ಆಗಬಹುದು ಅಂತ ಹೇಳಿ ಈ ವಾರದ ಬಿಗ್ ಬಾಸ್ ನೋಡಿದ ಮೇಲೇ ಗೊತ್ತಾಗಿದ್ದು. ಯಾಕೆ ಅಂತ ಹೇಳಿದ್ರೆ ನಾಮಿನೇಷನಲ್ಲಿ ಇದ್ದಂತಹ ಹದಿನಾರು ಜನರಲ್ಲಿ ಹತ್ತು ಜನ ನಾಮಿನೇಷನ್ನಲ್ಲೇ ಕಂಟಿನ್ಯೂ ಆಗ್ತಾ ಇದ್ದಾರೆ. ಉಳಿದಿರುವಂತಹ ಸ್ಪರ್ಧಿಗಳು ಅಂತ ಹೇಳಿದ್ರೆ ನಾಮಿನೇಷನ್ನಿಂದ ಪಾರಾಗಿರುವಂತಹ ಆರು ಜನ ಸ್ಪರ್ಧಿಗಳು ಕ್ಯಾಪ್ಟನ್ಸಿ ಕಂಟೆಂಡರ್ ಅಂತೆ. ಇದು ಯಾವ ಲೆಕ್ಕದಲ್ಲಿ ಅಂತ ಅರ್ಥ ಆಗ್ತಾ ಇಲ್ಲ. ಒಂದು ರೀತಿಯಾಗಿ ಕ್ಯಾಪ್ಟನ್ಸಿಗೆ ಒಂದು ರೀತಿಯಾಗಿ ಬೆಲೆನೇ ಇಲ್ವೇನೋ ಅಂತ ಅನ್ನಿಸ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಈ ರೀತಿನೂ ಕೂಡ ಕ್ಯಾಪ್ಟನ್ ಆಗಬಹುದಾ, ಅಥವಾ ಇಂಥ ಒಂದು ಅವಕಾಶವನ್ನ ಹಿಂಗೂ ಕೂಡ ಅರ್ನಿಂಗ್ ಮಾಡ್ಕೊಳ್ಬಹುದಾ ಅಥವಾ ಅರ್ನ್ ಮಾಡಬಹುದಾ ಅನ್ನೋದು ನನಗಂತೂ ಅರ್ಥನೇ ಆಗ್ತಾ ಇಲ್ಲ. ಬಿಗ್ ಬಾಸ್ಗೆ ಒಂದು ರೀತಿಗೆ ಅರ್ಥನೇ ಇಲ್ವೇನೋ ಅನ್ನೋ ರೀತಿನಲ್ಲಿ ಆಗ್ತಾ ಇದೆ. ಇತ್ತೀಚೆಗೆ ಬಿಗ್ ಬಾಸ್ ಹೋಗ್ತಾ ಇರೋ ರೀತಿನ ನೋಡ್ತಾ ಇದ್ರೆ, ಕಳೆದ ವಾರಾಂತ್ಯದಲ್ಲಿ ಕಿಚ್ಚ ಸುದೀಪ್ ಅವ್ರು ಬಂದು ಹದಿನಾರು ಜನರನ್ನ ನಾಮಿನೇಟ್ ಮಾಡಿ ಹೋದ್ರು. ಏನೋ ಇಂಟ್ರೆಸ್ಟಿಂಗ್ ಆಗಿರುವಂತಹ ಫೇಸ್ ಬಿಗ್ ಬಾಸ್ನಲ್ಲಿ ಶುರುವಾಗಿದೆ ಅಂತ ಅಂದ್ಕೊಳ್ಳುವಷ್ಟರಲ್ಲೇನೆ ಸೋಮವಾರ ಮಂಗಳವಾರದ ಎಪಿಸೋಡ್ ಎಲ್ಲ ನೋಡ್ತಾ ಇದ್ದ ಹಾಗೇನೆ ತಲೆನೇ ಹಾಳಾಗೋಗ್ಬಿಡ್ತು. ಇದೇನಪ್ಪ ಇದು ಈ ರೇಂಜಿಗ ಅಂತ ಹೇಳಿ. ಯಾಕೆಂತ ಹೇಳಿದ್ರೆ ಕ್ಯಾಪ್ಟನ್ ಆಗಿರೋ ಧನುಷ್ಗೊಂದು ಪವರ್ ಕೊಡ್ತಾರೆ, ನೀವು ನಿಮ್ಮ ಲೆಟ್ರ್ ತಗೊಳ್ಳಿ ಅಥವಾ ಅಭಿಗೊಂದು ಲೆಟ್ರ್ ಕೊಡಿ, ಅಭಿಗೆ ಲೆಟ್ರ್ ಕೊಟ್ಟರೆ ಅಭಿ ಸೇಫು, ಹಾಗೆಯೇ ಅವರು ಕೂಡ ಇಮ್ಯುನಿಟಿಯನ್ನು ಪಡ್ಕೊಳ್ತಾರೆ ನಾಮಿನೇಷನಿಂದ, ಮನೆ ಲೆಟ್ರ್ ಬೇರೆ ಸಿಗುತ್ತೆ, ಅಥವಾ ನಿಮ್ಮ ಲೆಟ್ರನ್ನೇ ತಗೊಳ್ಳಿ ಅಂತ ಹೇಳಿದ್ರು. ಧನುಷ್ ಅವರು ಇಲ್ಲಿ ಅಭಿ ಅವರು ತಮ್ಮ ಫ್ರೆಂಡ್ ಅಂತ ಹೇಳಿ ಅಥವಾ ಯಾವ ಲೆಕ್ಕದಲ್ಲಿ ಏನೋ ಗೊತ್ತಿಲ್ಲ, ಒಟ್ಟು ಅಭಿಷೇಕ್ ಅವರಿಗೆ ಒಂದು ಲೆಟ್ರನ್ನ ಕೊಟ್ಟರು, ಹಾಗೆಯೇ ಇಮ್ಯುನಿಟಿನ ಕೂಡ ಅವರಿಗೆ ಸಿಗೋ ರೀತಿ ಮಾಡಿದ್ರು. ಇದಾದ ನಂತರ ನೆಕ್ಸ್ಟ್ ಬಂದಿದ್ದೇನಿದೆ, ನನಗಂತೂ ಒಂದು ರೀತಿಯಾಗಿ ವರ್ಸ್ಟ್ ಅಂತ ಅನ್ನಿಸ್ತು. ರಿಷಾ ಅವರಿಗೆ ಒಂದು ಅವಕಾಶ ಕೊಟ್ಟಿದ್ದಾರೆ, ಅದು ಕೂಡ ಒಬ್ಬರೇ ಏಳು ಜನರ ಭವಿಷ್ಯ ಡಿಸೈಡ್ ಮಾಡುವಂತಹ ಒಂದು ನಿರ್ಧಾರ. ರಿಷಾ ಅವ್ರು ಏನು ಡಿಸರ್ವಿಂಗ್ ಇದ್ದಾರೆ ಅಂತ ಹೇಳಿ ಈ ಒಂದು ಪವರನ್ನು ರಿಷಾ ಅವ್ರಿಗೆ ಕೊಟ್ಟರು, ನನಗಂತೂ ಅರ್ಥ ಆಗಿಲ್ಲ. ಇದು ಯಾವ ಆ್ಯಂಗಲಲ್ಲಿ ರಿಷಾ ಅವ್ರಿಗೆ ಈ ಒಂದು ಪವರ್ ಸಿಕ್ತು ಅಂತಾನೆ ಗೊತ್ತಿಲ್ಲ. ಏನೋ ಅರ್ನ್ ಮಾಡ್ತಾರೆ, ಒಂದು ಆ್ಯಕ್ಟಿವಿಟಿನ ಕೊಡ್ತಾರೆ, ಸೊ ಅದರಲ್ಲಿ ಯಾರೋ ಅರ್ನ್ ಮಾಡ್ತಾರೆ ಅಂತ ಹೇಳಿದ್ರು ಕೂಡ ಪರವಾಗಿಲ್ಲ, ಬೇಡ ಬೈ ಲಕ್ ಅಂತ ಹೇಳೋದಾದ್ರೂ ಕೂಡ ಲಕ್ಗೋಸ್ಕರನಾದ್ರೂ ಒಂದು ಗೇಮ್ ಇಡಿ, ಯಾವುದೋ ಒಂದು ಚೀಟಿ ಅಥವಾ ಏನೋ ಒಂದು ಬಚ್ಚಿ ಇಡಬೇಕು, ಅದನ್ನ ಯಾರು ಹುಡುಕ್ತಾರೋ ಸೊ ಅವರಿಗೆ ಒಂದು ಅಬಿಲಿಟಿ ಸಿಗುತ್ತೆ ಅಥವಾ ಈ ಒಂದು ಪವರ್ ಸಿಗುತ್ತೆ. ಸೊ ಈ ರೀತಿಯಾಗಾದರೂ ಇಡಿ, ಅದು ಕೂಡ ಇಲ್ಲ. ಇವ್ರ ಮುಖಕ್ಕೆ ಹೋದ ವಾರ ಒಂಬತ್ತು ಜನ ಮಸಿ ಬಡ್ದಿದ್ರು ಬಿಟ್ಟರೆ ಬೇರೆ ಯಾವುದೇ ರೀತಿಯಾಗಿ ಅವರು ಅರ್ನ್ ಮಾಡಿದ್ದಂತೂ ಇಲ್ಲವೇ ಇಲ್ಲ. ಮಸಿ ಬಡ್ದಿದ್ದನ್ನು ಮಾತ್ರ ಅರ್ನ್ ಮಾಡ್ಕೊಂಡಿರಬಹುದೇನೋ, ಸ್ಟಿಲ್ ಆದರೂ ಕೂಡ ಅವ್ರಿಗೆ ಅವಕಾಶ ಸಿಗುತ್ತೆ. ಇದು ಏನು ಅಂತಾನೆ ಅರ್ಥ ಆಗ್ತಾಯಿಲ್ಲ. ಬಿಗ್ ಬಾಸ್ ಅಂದ್ರೆ ಏನು ಜೋಕ ಅನ್ನೋ ರೀತಿನಲ್ಲಿ ಆಗ್ಬಿಟ್ಟಿದೆ. ಮೊದಲಾದರೆ ಯಾವುದೇ ಒಂದು ಪವರನ್ನು ಅರ್ನ್ ಮಾಡಬೇಕು ಅಂತ ಹೇಳಿದ್ರೆ ಯಾವುದೊಂದು ಟಾಸ್ಕ್ ಇರ್ತಾ ಇತ್ತು, ಯಾವುದೋ ಒಂದು ಆ್ಯಕ್ಟಿವಿಟಿ ಇರ್ತಾ ಇತ್ತು. ಇವಾಗ ಹಂಗಿಲ್ಲ, ನೀವು ಜಾಸ್ತಿ ನಾಮಿನೇಷನ್ ಆದರೂ ಕೂಡ ನಿಮ್ಗೊಂದು ಪವರ್ ಸಿಗುತ್ತೆ, ಆ ರೇಂಜ್ನಲ್ಲಿ ಆಗೋಗ್ಬಿಟ್ಟಿದೆ. ಸೊ ಏಳು ಜನರ ಭವಿಷ್ಯನೇ ಇವರೊಬ್ಬರು ನಿರ್ಧಾರ ಮಾಡ್ತಾರೆ. ಇಬ್ಬರ ಒಂದು ಲೆಟರ್ನ ಹಾಳು ಮಾಡೋ ಅಧಿಕಾರ ಇಲ್ಲಿ ರಿಷಾ ಅವರಿಗೆ ಬಿಗ್ ಬಾಸ್ ಕೊಟ್ಟಿದ್ದಾರೆ. ಯಾಕೆ ಕೊಟ್ಟರು ರಿಷಾ ಅವರಿಗೆ, ಯಾಕೆ ಸಿಕ್ತು ಆ ಒಂದು ಪವರ್? ಏನಾದರೂ ಮಾಡಿ ಅದನ್ನು ಅರ್ನ್ ಮಾಡಬೇಕಲ್ವಾ? ಸೊ ಏನೂ ಅರ್ನ್ ಮಾಡಿಲ್ಲ ಅವರು. ಕಳೆದ ವಾರ ಜಾಸ್ತಿ ಮಸಿ ಬಡಿಸ್ಕೊಂಡಿದ್ರು ಅಷ್ಟೇ. ಸೊ ಅದೇನೇ ಅವರು ಅರ್ನ್ ಮಾಡ್ಕೊಂಡಿರೋದು. ಇದು ಯಾವ ಲೆಕ್ಕದಲ್ಲಿ ಹೋಗ್ತಾ ಇದೆ ಬಿಗ್ ಬಾಸ್ ಅಂತ ಹೇಳಿದ್ರೆ ಒಂದು ರೀತಿ ಕ್ರಿಂಜ್ ಅಂತ ಅನಿಸೋದಕ್ಕೆ ಶುರು ಆಗ್ಬಿಟ್ಟಿದೆ. ಒಟ್ಟಾರೆಗೆ ಅವರಿಗೆ ಒಂದು ಪವರನ್ನು ಸಿಕ್ತು, ಪವರ್ ಅನ್ನೋದನ್ನು ಕೊಟ್ಟರು, ಸಿಕ್ಕಿದ್ದಲ್ಲ ಆ್ಯಕ್ಚುಲಾಗಿ ಪವರನ್ನು ಬಿಗ್ ಬಾಸನ್ನೇ ಕೊಟ್ಟಿದ್ದು. ಸೊ ಅದರಲ್ಲಿ ಅವ್ರು ಏನು ಮಾಡ್ತಾರೆ, ಬಿಗ್ ಬಾಸ್ ಅದರಲ್ಲಿ ಪಿಟ್ಟಿಂಗ್ ಬೇರೆ ಇಡ್ತಾ ಇದ್ದಾರೆ. ನಿಮ್ಮ ಮುಖಕ್ಕೆ ಮಸಿ ಬಳ್ದಿರುವವರು ಒಂಬತ್ತು ಜನ ಇದ್ರಲ್ವ, ಅದರಲ್ಲಿ ಏಳು ಜನರ ಫೋಟೋ ಇದೆ, ನಿಮಗೆ ಯಾವ ಫೋಟೋ ಬೇಡ ಅಂತ ಅನ್ಸುತ್ತೋ ಇಬ್ಬರ ಒಂದು ಫೋಟೋ ಅಲ್ಲ ಲೆಟರ್ ಇದೆ, ಸೊ ಆ ಲೆಟರನ್ನು ನೀವು ಹಾಳು ಮಾಡಿ ಅಂತ ಇರುತ್ತೆ, ಅಥವಾ ನಿಮ್ಮ ಲೆಟರನ್ನು ನೀವು ಬಿಟ್ಕೊಡ್ಬೇಕು ಅಂತ ಇರುತ್ತೆ.
ಈ ಈ ರೀತಿಯಾಗೆಲ್ಲ ಬಿಗ್ ಬಾಸ್ ಪಿಟ್ಟಿಂಗ್ ಇಟ್ಕೊಟ್ಟು, ಕಳೆದ ವಾರ ನಿಮ್ಗೆ ಮಸಿ ಬಡ್ದಿದ್ದಾರೆ ಹಾಗೆ ಹೀಗೆ ಅಂತ ಹೇಳಿ ಎಲ್ಲ ಪಿಟ್ಟಿಂಗ್ ಇಟ್ಕೊಟ್ಟು ನಿಮ್ಮ ಲೆಟ್ರ್ ತಗೊಳ್ಳಿ ಅಂತ ಹೇಳಿದ್ರೆ ಇಲ್ಲಿ ರಿಷಾ ಅವ್ರು ಬಿಡದೆ ಇರ್ತಾರ? ಅದೇ ರೀತಿಯಾಗಿ ಮಾಡಿದ್ರು. ತಮ್ಮ ಲೆಟ್ರನ್ನು ತಗೊಂಡ್ರು, ಇಬ್ಬರು ಲೆಟ್ರನ್ನ ಒಂದು ಶಟರ್ ಏನಿದೆ ಅಂದರೆ ಅದು ಲೆಟರ್ ತುಂಡು ತುಂಡಾಗಿ ಬೀಳತ್ತಲ್ವ, ಸೊ ಅದಕ್ಕೆ ಹಾಕಿದ್ರು. ಸೊ ಎಲ್ಲ ಕಟ್ ಕಟ್ಟಾಗಿ ಬಿತ್ತು. ಸೊ ಈ ರೀತಿಯಾಗಿ ಅವ್ರು ಮಾಡ್ತಾರೆ. ಹಾಗೆಯೇ ಮಾಡಲಿಲ್ಲ ಅಂತ ಹೇಳಿದ್ರೆ ಏನು ಮಾಡೋದಪ್ಪ ಅಂತ ಹೇಳಿ ಸ್ವಲ್ಪ ಪಿಟ್ಟಿಂಗ್ ಬೇರೆ ಬಿಗ್ ಬಾಸ್ ಇಟ್ಟಿದ್ರು. ಸೊ ಹೀಗಾಗಿ ರಿಷಾ ಅವರು ಅದೇ ರೀತಿಯಾಗಿ ಮಾಡಿದ್ರು. ಇದಾದ ನಂತರ ಸೆಲೆಕ್ಟ್ ಆಗಿದ್ದು ಮಾಳು. ಇವ್ರದಂತೂ ಆಶ್ಚರ್ಯ ಅನ್ನೋ ರೀತಿಯಲ್ಲಿತ್ತು. ಧ್ರುವಂತ್ ಅವರೇನೆ ಹೋಗಿ ಹೋಗಿ ಹೇಳ್ತಾ ಇದ್ರು, ತಾವೆಲ್ಲ ಸ್ಟ್ರಾಂಗ್ ಇದೀವಿ, ನಾವೆಲ್ಲ ಸೇಫ್ ಆಗ್ತೀವಿ ಅಂತ ನನಗೆ ನಂಬಿಕೆ ಇದೆ, ನಿಮಗೆ ಯಾವ ರೀತಿ ನಂಬಿಕೆ ಇದೆಯಲ್ಲೋ ಗೊತ್ತಿಲ್ಲ, ಮಾತು ಬೇರೆ ಆಡ್ತಾ ಇಲ್ಲ ಅಂತ ಹೇಳ್ತಾ ಇದ್ರು. ಇವರು ನೋಡಿದ್ರೆ ಅಂದರೆ ಮಾಳು ಅವ್ರು ನೋಡಿದ್ರೆ ಆ ಕ್ಯಾಪ್ಟನ್ಸಿ ಓಟದಲ್ಲಿ ಸಿಕ್ಕಾಪಟ್ಟೆ ಮಸ್ತಾಗಿ ಮಾತಾಡಿದ್ರು ಜನರ ಮುಂದೆ. ಅವ್ರು ಚೆನ್ನಾಗೇನೆ ಮಾತಾಡ್ತಾರೆ, ಅವ್ರ ಗೇಮನ್ನು ಅವರು ಅವ್ರದ್ದೇ ಆದಂತಹ ರೀತಿಲಿ ಆಡ್ತಾ ಇದ್ದಾರೆ ಅಷ್ಟೇ. ಧ್ರುವಂತ್ ಅವರು ಇಲ್ಲಿ ಶತದಡ್ರು ಅಂತ ನನಗನ್ನಿಸ್ತು. ಅತಿಯಾದ ಒಳ್ಳೆತನನ ತೋರಿಸೋದಕ್ಕೆ ಹೋಗಿ ಸುಮ್ಮನೆ ಚಂದ್ರಪ್ರಭಾ ಅವರನ್ನು ಕೂಡ ಇನ್ಫ್ಲುಯೆನ್ಸ್ ಮಾಡಿದ್ರು. ಸೊ ಇಲ್ಲಿ ಚಂದ್ರಪ್ರಭಾ ಕೂಡ ಮಳ್ಳ ರೀತಿ ಒಪ್ಕೊಂಡ್ರು. ಸೊ ಲೆಟ್ರ್ ಕೊಡೋದಕ್ಕೆ ಮಾಳೋರಿಗೆ ಲೆಟ್ರ್ ಸಿಕ್ತು. ಏನೂ ಕೂಡ ಅವರು ಅಲ್ಲಿ ಎಫರ್ಟನ್ನೇ ಹಾಕಿಲ್ಲ, ಮಾತು ಕೂಡ ಆಡಿಲ್ಲ, ಸುಮ್ಮನೆ ಅವ್ರಿಗೆ ಲೆಟರ್ ಸಿಕ್ತು. ಅದನ್ನು ಆರಾಮಾಗಿ ಇಸ್ಕೊಂಡ್ರು, ಹಾಗೆಯೇ ಸೇಫ್ ಆದರು. ಜೊತೆಗೆ ಅವ್ರಿಗೆ ಕ್ಯಾಪ್ಟನ್ಸಿ ಓಟಕ್ಕೂ ಕೂಡ ಸೆಲೆಕ್ಟ್ ಆದರು. ಇದೇ ರೀತಿಯಾಗಿ ನೆಕ್ಸ್ಟ್ ನೋಡೋದಾದ್ರೆ ರಘು ಹಾಗೆಯೇ ಸುದಿ. ಸೊ ಇವರು ಇದರಲ್ಲಿ ಸ್ವಲ್ಪ ಏನೋ ಒಂದು ಆಕ್ಟಿವಿಟಿ ಇತ್ತು. ಸೊ ರಘು ಅವರಿಗೆ ಅದು ಸಿಕ್ತು. ಸೊ ಹೀಗಾಗಿ ಅವರು ತಮ್ಮ ಲೆಟ್ರನ್ನೇ ಚೂಸ್ ಮಾಡಿಕೊಟ್ರು, ಚೆನ್ನಾಗಿತ್ತು ಅದು. ಹಾಗೆಯೇ ನೆಕ್ಸ್ಟ್ ಕಾವ್ಯ ಹಾಗೆಯೇ ಗಿಲ್ಲಿ, ಇದಂತೂ ಸೂಪರ್ ಆಗಿತ್ತು ಒಂದು ರೀತಿಯಾಗಿ. ಇವರಿಬ್ಬರಿಗೆ ಆಯ್ಕೆ ಮಾಡಿ ಹಾಕ್ಕೊಟ್ಟಿದ್ದಾರೆ. ಸೊ ಇಲ್ಲೂ ಕೂಡ ಗೊತ್ತೇ ಇರುತ್ತೆ ಕಾವ್ಯ ಅವರನ್ನ ಚೂಸ್ ಮಾಡೇ ಮಾಡ್ತಾರೆ ಗಿಲ್ಲಿ ಅಂತ ಹೇಳಿ. ಸೇಮ್ ಅದೇ ರೀತಿಯಾಗಿ ಆಯಿತು ಕೂಡ. ಲಾಸ್ಟ್ ಅಶ್ವಿನಿ ಜಾನ್ವಿ ಇವರಿಬ್ಬರನ್ನ ಒಂದು ಮಾಡೋ ಪ್ರಯತ್ನ ಇತ್ತೇನೋ ಬಿಗ್ ಬಾಸ್ ಒಂದು. ಒಟ್ಟಾರೆಯಾಗಿ ಇವರಿಬ್ಬರಿಗೂ ಒಂದು ಆಕ್ಟಿವಿಟಿನ ಕೊಟ್ಟರು. ಸೊ ಅದರಲ್ಲಿ ಅಶ್ವಿನಿ ಅವರು ಉದಾರತೆನ ಮೆರೆದ್ರು, ಹಾಗೆಯೇ ಜಾನ್ವಿ ಅವರಿಗೆ ಲೆಟರ್ನ ಕೊಡಿಸಿದ್ರು. ಸೊ ಇವಾಗ ಅಭಿ ಹಾಗೆಯೇ ರಿಷಾ, ಮಾಳು ಜೊತೆಗೆ ಜಾನ್ವಿ ಅವರಿದ್ದಾರೆ, ರಘು ಮ್ಯೂಟೆಂಟ್ ರಘು ಅವರು, ಹಾಗೆಯೇ ಕಾವ್ಯ ಶೈವ, ಈ ಆರು ಜನ ಕೂಡ ಇವಾಗ ಕ್ಯಾಪ್ಟನ್ಸಿ ಕಂಟೆಂಡರ್ ಆಗಿದ್ದಾರೆ. ನಾಮಿನೇಷನ್ ಇಂದ ಪಾರಾಗಿದೆ, ಡೈರೆಕ್ಟಾಗಿ ಕ್ಯಾಪ್ಟನ್ಸಿ ಕಂಟೆಂಡರ್. <laughs> ಯಾವ ರೀತಿ ಯೋಚನೆ ಮಾಡಿ ನೋಡಿ ನೀವು, ಇದು ಹೆಂಗೆ ಹೆಂಗೆ ವರ್ಕೌಟ್ ಆಗ್ತದೆ ಬಿಗ್ ಬಾಸ್ನಲ್ಲಿ ಅಂತ ಹೇಳಿ. ಇದಕ್ಕೂ ಮೊದಲು ನಾಮಿನೇಷನ್ ಆದವರು ಡೈರೆಕ್ಟಾಗಿ ಆ ಮೊದಲನೇ ಫಿನಾಲ್ ಇತ್ತಲ್ವ, ಅದಕ್ಕೆ ಸೆಲೆಕ್ಟ್ ಆಗಿಬಿಟ್ರಂತೆ ಸ್ಪಂದನ ಹಾಗೆಯೇ ಮಾಳು ಅವರು. ಏನಂತಾನೆ ಅರ್ಥ ಆಗ್ತಾಯಿಲ್ಲ ಈ ಸಲದ ಬಿಗ್ ಬಾಸು, ಏನೇನೋ ಆಗ್ತಾ ಇದೆ. ನಾಮಿನೇಷನ್ ಆಗಿಬಿಟ್ರೇನೆ ವಿನ್ನರ್, ಟ್ರೋಫಿ ವಿನ್ ಆದ್ರೆ ಆದರೂ ಆಗಬಹುದೇನೋ ಮುಂದೆ, ಹೇಳಲಿಕ್ಕಾಗೋದಿಲ್ಲ. ಆ ರೀತಿ ಮಾಡಿದ್ರು ಮಾಡಬಹುದೇನೋ. ಒಟ್ಟಾರೆಯಾಗಿ ಯಾರು ಜನನೂ ಕೂಡ ಇವಾಗ ಕ್ಯಾಪ್ಟನ್ಸಿ ಕಂಟೆಂಡರ್ ಅಂತೂ ಆಗಿದ್ರು. ಹಾಗೆಯೇ ತಮ್ಮ ಮುಂದೆ ಬರುವಂತಹ ಜನರ ಮುಂದೆ, ಅಂದರೆ ತಮ್ಮ ಮುಂದೆ ಸುಮಾರು ಜನ ಬರ್ತಾರೆ ಆಡಿಯನ್ಸ್ ಅನ್ನೋ ರೀತಿಯಲ್ಲಿ, ಅವರೆಲ್ಲ ಬಿಗ್ ಬಾಸ್ನ ಕ್ರೂ ಮೆಂಬರ್ಸೇ ಆಗಿರ್ತಾರೆ ಆಲ್ಮೋಸ್ಟ್. ಅವ್ರ ಮುಂದ್ಗಡೆ ಇವರು ಮಾತಾಡಬೇಕಾಗಿರುತ್ತೆ, ತಮಗೆ ಓಟ್ ಹಾಕಿ ಅಂತ ಇವ್ರು ಹೇಳಿ ಇವರು ರಿಕ್ವೆಸ್ಟ್ ಮಾಡಬೇಕಾಗಿರುತ್ತೆ, ಅಥವಾ ತಮ್ಮನ್ನು ತಾವು ಎಕ್ಸ್ಪ್ರೆಸ್ ಮಾಡ್ಕೊಳ್ಬೇಕು, ಬೇರೆಯವ್ರಿಗಿಂತ ನಾವು ಯಾಕೆ ಬೆಟರ್ ಆಗಿದ್ದೀವಿ ಅನ್ನೋದನ್ನು ಹೇಳ್ಕೊಳ್ಬೇಕು. ಆಲ್ಮೋಸ್ಟ್ ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಹೇಳ್ಕೊಂಡ್ರು. ನಾನು ಮಾಳು ಬಗ್ಗೆ ಅಷ್ಟೊಂದೆಲ್ಲ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಇಷ್ಟೆಲ್ಲ ಮಾತಾಡ್ತಾರಾ ಇಲ್ವಾ ಅಂತ ಹೇಳಿ, ಬಟ್ ಚೆನ್ನಾಗಿ ಮಾತಾಡಿದ್ರು ಮಾಳು ಅವರು. ಕಾವ್ಯ ಅವ್ರು ಬಂದಾಗಂತೂ ಸಿಕ್ಕಾಪಟ್ಟೆ ಸಿಳ್ಳೆಗಳು ಬರ್ತಾ ಇದ್ವು. ಮಾಳು ಅವ್ರು ಬಂದಾಗ ಕೂಡ ಸಿಕ್ಕಾಪಟ್ಟೆ ಸದ್ದಿತ್ತು. ಮ್ಯೂಟೆಂಟ್ ರಘು ಅವರು ಬಂದಾಗ ತಕ್ಕ ಮಟ್ಟಿಗೆ ಚೆನ್ನಾಗಿತ್ತೇನೆ ಚೆನ್ನಾಗಿಯೇ ಇತ್ತು. ಜಾನ್ವಿ ಅವ್ರು ಬಂದಾಗ ಕೂಡ ಅಷ್ಟು ಕಷ್ಟನೇ ಇತ್ತು. ರಿಷಾ ಅವ್ರು ಬಂದಾಗಂತೂ ಅಷ್ಟೇನು ಇರಲಿಲ್ಲ, ಡಲ್ಲೇನೆ ಇತ್ತು. ಅದರಲ್ಲೇನು ಗೊತ್ತಾಗ್ತಿತ್ತು ರಿಷಾ ಅವರಂತೂ ಆಗಲ್ಲ ಅಂತ ಹೇಳಿ. ಇನ್ನು ನೆಕ್ಸ್ಟ್ ಅಭಿಷೇಕ್. ಸೊ ಇವರು ಬಂದಾಗಲೂ ಕೂಡ ಅಷ್ಟಕ್ಕಷ್ಟೇ ಇರುತ್ತೆ. ಸೊ ಟೋಟಲ್ ಆಗಿ ಆರು ಜನರಲ್ಲಿ ಜಾಸ್ತಿ ಓಟ್ಗಳನ್ನು ಗಳಿಸ್ಕೊಂಡಿದ್ದು, ಅಂದರೆ ಜನರಿಂದ ಜಾಸ್ತಿ ಓಟ್ಗಳನ್ನು ಗಳಿಸ್ಕೊಂಡಿದ್ದು ಮಾಳು ನಿಪನಾಳ್ ಅವರು, ಹಾಗೆಯೇ ಕಾವ್ಯ ಶೈವ ಅವರು. ಸೊ ಇದಂತೂ ಹಂಡ್ರೆಡ್ ಪರ್ಸೆಂಟ್ ಪಕ್ಕ. ಬಟ್ ಇವರಿಬ್ಬರಲ್ಲಿ ಕ್ಯಾಪ್ಟನ್ ಯಾರು? ಸೊ ಇದು ಇವಾಗ ಇರುವಂತಹ ವಿಷಯ. ಸೊ ಸಿಗ್ತಾ ಇರುವಂತಹ ಒಂದು ಮಾಹಿತಿಯ ಪ್ರಕಾರ ಕಾವ್ಯ ಶೈವ ಇವರಿಗೆ ಸ್ವಲ್ಪ ಜಾಸ್ತಿ ಓಟುಗಳು ಬಂದಿದ್ದಾವೆ ಅನ್ನುವಂತಹ ಮಾಹಿತಿ ಇದೆ ಮತ್ತು ಇವರೇನೆ ಈ ಸಲದ ಕ್ಯಾಪ್ಟನ್ ಆಗ್ತಾರೆ ಅನ್ನುವಂತಹ ಮಾಹಿತಿ ಕೂಡ ಸಿಗ್ತಾ ಇದೆ. ಸೊ ಇದಕ್ಕೆ ಎರಡರಿಂದ ಮೂರು ರೀಸನ್ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಅದರಲ್ಲಿ ಕಾವ್ಯ ಅವರು ಗೇಮನ್ನು ಆಡಿರುವಂತಹ ರೀತಿ ಒಂದು. ಇನ್ನು ಸೆಕೆಂಡ್ ಏನಪ್ಪಾ ಅಂತಂದರೆ ಗಿಲ್ಲಿ ಅವರಿಂದ ಇವರಿಗೆ ಈ ಒಂದು ಆಪರ್ಚುನಿಟಿ ಸಿಕ್ತು ಮತ್ತು ಅದನ್ನು ಇಲ್ಲಿ ಕಾವ್ಯ ಅವರು ಮರ್ತಿಲ್ಲ. ಸೊ ಅದನ್ನು ಕೂಡ ಮೆನ್ಷನ್ ಮಾಡಿದ್ದಾರೆ. ಜನರ ಮುಂದೆ ಮಾತಾಡುವಂತಹ ಸಮಯದಲ್ಲೂ ಕೂಡ ಈ ಒಂದು ವಿಷಯವನ್ನು ಅವರು ಮೆನ್ಷನ್ ಮಾಡಿದ್ದಾರೆ. ಅಕಸ್ಮಾತಾಗಿ ಮೆನ್ಷನ್ ಮಾಡಿಲ್ಲ ಅಂದಿದ್ದೀರಾ ಅಷ್ಟೆಲ್ಲ ಒಟ್ಟು ಬರ್ತಾನೆ ಇರಲಿಲ್ಲ ಪಕ್ಕ. ಬಟ್ ಅವರು ಈ ಒಂದು ವಿಷಯವನ್ನು ಮಿಸ್ ಮಾಡದೆ ಮೆನ್ಷನ್ ಮಾಡಿದ್ರು. ಹಾಗೆಯೇ ಗಿಲ್ಲಿ ಅವರು ತಮಗೆ ಈ ರೀತಿಯಾಗಿ ಏನು ಸಹಾಯ ಮಾಡಿದ್ರು, ಸೊ ಅದನ್ನು ಅವರು ನೆನೆಸ್ಕೊಂಡ್ರು. ಸೊ ಹೀಗಾಗಿ ಇದು ಕೂಡ ಅವರ ಒಂದು ವ್ಯಕ್ತಿತ್ವವನ್ನು ತೋರಿಸುತ್ತೆ. ಇದನ್ನು ಇದರಿಂದಾಗಿಯೇ ಅವರಿಗೆ ಸ್ವಲ್ಪ ಹೆಚ್ಚು ಓಟುಗಳು ಬಂದವು ಅಂತ ನನಗೆ ಯಾಕೋ ಅನ್ನಿಸ್ತಾ ಇದೆ. ಆ ರೀತಿಯಾಗಿ ಆಗಿರೋದ್ರಿಂದನೇ ಮೋಸ್ಟ್ಲಿ ಇಲ್ಲಿ ಕಾವ್ಯ ಅವರು ಈ ಸಲದ ಕ್ಯಾಪ್ಟನ್ ಆಗಿ ಹೊರಹೊಮ್ತಾ ಇದ್ದಾರೆ. ಮತ್ತು ಇದು ಆರನೇ ವಾರ ಆಗಿರೋದ್ರಿಂದ ಮುಂದಿನ ವಾರಕ್ಕೆ ಅಂತ ಹೇಳಿದ್ರೆ ಏಳನೇ ವಾರಕ್ಕೆ Bigg Boss Kannada Season ಹನ್ನೆರಡರ ಕ್ಯಾಪ್ಟನ್ ಆಗಿರ್ತಾರೆ ಮತ್ತು ಮಹಿಳಾ ಕ್ಯಾಪ್ಟನ್ ಆಗಿರ್ತಾರೆ ಇವರು. ಅಂದರೆ ಮೊಟ್ಟ ಮೊದಲ ಮಹಿಳಾ ಕ್ಯಾಪ್ಟನ್ ಆಗಿರ್ತಾರೆ. ಸೊ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ, ಅಂದರೆ Bigg Boss Kannada Season ಹನ್ನೆರಡರ ಮೊಟ್ಟ ಮೊದಲ ಕ್ಯಾಪ್ಟನ್ ಆಗಿರ್ತಾರೆ. ಬಿಗ್ ಬಾಸ್ ಇತಿಹಾಸದ ಮೊದಲ ಕ್ಯಾಪ್ಟನ್ ಅಲ್ಲ, ಮಹಿಳಾ ಮೊದಲ ಮಹಿಳಾ ಕ್ಯಾಪ್ಟನ್ ಅಲ್ಲ, Bigg Boss Kannada Season ಹನ್ನೆರಡರ ಮೊಟ್ಟ ಮೊದಲ ಮಹಿಳಾ ಕ್ಯಾಪ್ಟನ್ ಇವರಾಗಿರ್ತಾರೆ. ಸೊ ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಇದೇ ರೀತಿ ಹೆಚ್ಚಿನ ಇನ್ಫಾರ್ಮೇಷನ್ ಬೇಕು ಅಂತ ಹೇಳಿದ್ರೆ ಚಾನಲನ್ನು ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching. Bye.